ಹುಚ್ಚು ನನ್ನ ಮಗನ ಕಾಂಪೌಂಡ್ ಏನ್ ಇಟ್ಟಿನಿ ಇಟ್ಟಿನಿ, ಒಳಗ್ ಏನ್ ಮಾಡ್ತಾನೋ ಏನಿಲ್ಲೋ, ಇದ್ದು ಲಿಡಿಲು ಸತ್ಯ ಕಳು ಆಗಾಕತ್ತೇವ್. ಹಿಂಗಾಗಿ ದವಾಖಾನಿ ಹುಳಿ ಅಂದ್ರೆ ಉಳಿತದ. ಕಸಾರ ಹೊಡ್ದಾನೋ ಇಲ್ಲೋ, ಒಳ ಇಟ್ಕೊಂಡೇನ. ಸರ್ ಮನ್ಕೊಂಡಾರ ದಣ್ಕೊಂಡಾರ ಪೇಷಂಟ್ ನೋಡಿ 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 ನೋಡವನ ಅವನ ನಾನು ಪೇಷಂಟ್ ಇಲ್ಲ ಪೇಷಂಟ್ ಇಲ್ಲ ಅಂತ ನಾ ಹೊಯ್ಕೊಂತೀನಿ. ಈ ನನ್ನ ಮಗ ಇಲ್ಲಿ ಬಂದು ಆರಾಮ್ ಮಕ್ಕೊಂಡ್ರೆ ಪೇಷಂಟ್ ಬರ್ತಾವ, ಹಿಂಗಾದ್ರ ನಮ್ಮ ದವಾಖಾನಿ ನಡೀತದ. ಏ ಹುಚ್ಚು ನನ್ನ ಮಗನ, ಏಲೇ
ಏ ಹೋಗಲೇ, ಆಮೇಲೆ ಬಾ.
ಆ ಹೋಗ್ಲಿ ಆಮೇಲೆ ಬಾ.
ಹೋಗ್ ಒಂದಿಲ್ಲ, ಹೋಗ್ ಹೋಗ.
ಏ ನನ್ನ ಪೇಷಂಟ್ ಮಾಡಿ ಹಿಂಗಂದ ಒಳಗೆ ಕಳ್ಸ ನೀನು ಇವ.
ಡಾಕ್ಟರ್ ಬಂದ ಹೋಗ್ ಹೋಗ.
ಡಾಕ್ಟರ್ ಬಂದ್ಮೇಲೆ ಏ ನಿನ್ನ ಅವನ ಡಾಕ್ಟರ್ ಯಾರು ಏನು
ಸರ್ ಸರ್ ಬರ್ರಿ ಸರ್.
ಏನ್ ಬರ್ರಿ ಸರ್? ಮಕ್ಕ ಒಂದ್ ಹುಡುಗಿನೂ ತಂದು ಕೊಡ್ಲೇನು?
ಬರ್ರಿ ಸರ್. ಕೂಡ್ರಿ ಸರ್, ಕೂಡ್ರಿ.
ಇಲ್ಲೇ ಮಕ್ಕೊಂತೇನು?
ಇಲ್ರಿ, ಕೂಡ್ರಿ ಸರ್.
ಇಲ್ಲ ಗಾದಿ ಗೀದಿ ಕೊಡ್ತೀನಿ, ರಗ್ಗು ಅದು.
ಬ್ಯಾಡ್ರಿ ಸರ್, ಬ್ಯಾಡ. ಇಲ್ಲ ಸರ್, ಬ್ಯಾಡ.
ನೀನು ಅವನ ನಾನಾ ಪೇಷಂಟ್ ಇಲ್ಲ ಅಂತ ಹೊಯ್ಕೊಳಕತ್ತೀನಿ, ಗಿರಾಕಿ ಬರವಲ್ಲು ಅಂತೇಳಿ ಮಗ ಕುಂತು ನಿದ್ದೆ ಮಾಡ್ತಾನ.
ಇಲ್ಲ ಸರ್. ಇಲ್ಲ ಸರ್.
ಹೋಗೋಗು ಹೊರಗ ಕುರ್ಚಿ ಹಾಕೊಂಡು ಕುಂದ್ರು, ಪೇಷಂಟ್ಗಳು ಬರ್ತಿರ್ತಾವ ಬರ್ರಿ ಅಂತೇಳಿ ಕರ್ಸು.
ಹಾಂ ಸರ್, ನೋಡ್ತೀನಿ ಸರ್.
ಹಾ ನೇತ್ ನಾನ ಅವನ ಅಂದ್ರೆ ಇವ ನನಕ್ಕಿಂತ ಅವನಾಗ್ಯಾನ. ಹೆಂಗ ಹೋಗ್ತಾನ ನೋಡಿ ಇವನು, ಕುರ್ಚಿ ಹೇಳವಲ್ದು ಜಲ್ದಿ ಮಗ್ಗ ದಾರ್ಯಾಗ ಹಾಕೊಂತ ಏನು ಕುರ್ಚಿ? ಏ ಅಸಡ್ಡ ನನ್ನ ಮಗನ ಸೈಡ್ ಹಾಕೊಂಡ್ ಕುಂದ್ರು, ಪೇಷಂಟ್ಗಳು ಬರ್ತಿರ್ತಾವ ಕರಿ ಒಂಜರ.
ಸರ್. ಹಾಂ ರೀ ಸರ್. ಹಾಂ ಸರ್, ಕರಿತೀರಿ ಸರ್.
ಯವ್ವಾ. ಸರ್, ಡಾಕ್ಟರ್ ಅದಾರಿ ಒಳಗ?
ಯಾಕ ಹೆಂಗ್ ಕಾಣಕತ್ತೀನಿ ನಾನು? ಉತ್ಸವ ಮಾಡ್ರಿ ನನ್ನ ಹಂಗೆ ಯಾಕೆ ಕಾಣಲ್ಲ?
ಹ್ಮ್
ನಾನು ಡಾಕ್ಟರ್ ಇದ್ದೀನಿ.
ನೀವೇ ಡಾಕ್ಟ್ರಿ?
ಏನಾಗ ನಿಮ್ಗ?
ಕೆಮ್ಮ, ಎದಿ ನೋವ್ರಿ ಸರ, ಅದಕ್ಕೆ ದವಾಖಾನಿಗೆ ಬಂದೀನ್ರಿ.
ಓಹೋ, ಕೆಮ್ಮು ನೆಗಡಿಯಾ?
ಹಾ ರೀ ಸರ.
ಇಲ್ಲೇ ನೋಡ್ಲಾ ಇಲ್ಲ ಒಳಗ್ ಹೋಗಿ ನೋಡ್ಲಾ ನೀನು?
ಇಲ್ಲೇನ್ ಬ್ಯಾಡ್ರಿ ಸರ, ಒಳಗ್ ನೋಡ್ಬರ್ರಿ.
ಒಳಗಂದ್ರ ನಮ್ ಸರ್ ಅಲ್ಲೇ ಹೋಗ್ರಿ ನೀವು.
ಆಯ್ತು.
ಬರ್ರಿ.
ನಮಸ್ಕಾರ ರೀ ಡಾಕ್ಟ್ರ.
ಹಾ ಏನ್ ನುಗ್ಸಾಕತ್ತದ ನಿಂದು?
ಎದೆ ನುಸಾಕತ್ತದ್ರಿ.
ಎದಿ ನುಗ್ಸಾಕತ್ತದ, ಮತ್ತೇನಾಗಕತ್ತದ?
ಏನ್ ಹೇಳನ್ರಿ, ಕೆಮ್ಸಾಕತ್ತದ್ರಿ.
ಕೆಮ್ಸಾಕತ್ತದ?
ಹ್ಞೂ ರೀ ಡಾಕ್ಟ್ರ.
ಸಟ್ನ ಮುಖ ಪಟ್ನ ಮಾಡಿ ಕಳಿಸ್ತೀನಿ ಇಂಜೆಕ್ಷನ್. ಬಾ.
ಮಕ್ಕು.
ಇಂಜೆಕ್ಷನ್ ರೀ?
ಅಯ್ಯಯ್ಯಯ್ಯಯ್ಯಯ್ಯ, ಚೆಕ್ ಮಾಡ್ಬೇಕು ಮಕ್ಕು.
ಏನ್ರಿ ಹಿಂಗ್ಯಾಕ್ ನೋಡಾತ್ತೀರಿ?
ಸುಮ್ಮ ಅಂಗಾಲ್ನ್ಯಾಗ ಗುಳುಗುಳು ಅಂತಂದ್ರ ಅಲ್ಲಿ ಚುರು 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 ಅಂತ ಕೆಮ್ಮು ಶುರು ಆಗ್ತದ, ಅದನ್ನ ನೋಡ್ಬೇಕಾಗ್ತದ ನಾನು. ಹಾ ನೋಡು, ಹೌದಲ್ಲ? ಮುಕ್ಕು ಮುಕ್ಕು, ಇನ್ನ ಬಾಳ ಐತಿ, ಬಾಳ ಕಡೆ ನೋಡುದು.
ನೀವೆಲ್ಲ ನೋಡಾತ್ತೀರಿ ಏನ್?
ನಾ ಎಲ್ಲ ನೋಡ್ತೀನಿ, ಸುಮ್ಮ ಮಕ್ಕು, ಮಾತಾಡ್ಬೇಡ. ಇನ್ನ ಬಾಳ ಚೆಕ್ ಮಾಡ್ಬೇಕ ನಾ. ಹಿಂಗ ಚಿತ್ತ ಮಕ್ಕೊಂಡ್ರ ಚೆಕ್ ಮಾಡಕ್ ಆಗುದಿಲ್ಲ. ಡಬ್ಬ ಮಕ್ಕೋ, ಯಾಕಂದ್ರ ಕಫ ಎಲ್ಲೆಲ್ಲಿ ಹೋಗ್ಯದ ನೋಡ್ಬೇಕಾಗತ್ತ. ಡಬ್ಬ ಮಕ್ಕೋ.
ಡುಬ್ದಾಗ ಎಲ್ಲಾರ ಕಪ್ಪ ಇರುತ್ತೇನ್ರಿ?
ಏ ನೀ ಡಾಕ್ಟರ್ನ ನಾ ಡಾಕ್ಟರ್ನ, ಎಲ್ಲೆಲ್ಲಿ ಹೋಗಿರ್ತದ ಏನೇನ್ ಆಗಿರ್ತದ ಎಲ್ಲ ನನಗ್ ಗೊತ್ತಿರ್ತದ. ಮಕ್ಕೋ. ಹಾ ಆಟ ಮಕ್ಕೋ, ಅಳ್ಗಾಡ್ಬೇಡ.
ಹಾ ರೀ. ಆಯ್ತೇನ್ರಿ?
ಏ ಸಾಕಷ್ಟು ಪೇಷಂಟ್ ನೋಡಿನಿ, ಆದ್ರೆ ಇಂಥ ಪೇಷಂಟ್ ನೋಡಿಲ್ಲ. ಎಡಿಕೆಗೆ ಇದ್ದದ್ದು ಸೈಡ್ ಬಂದು ಕಫ ಕುಂತದಂದ್ರ ಏ ನಾವು ಎಲ್ಲಿ ಚುಚ್ಚಬೇಕು, ಹೆಂಗ ಕಫ ತೆಗಿಬೇಕು ಅನ್ನೋದು ತಿಳಿಯವಲ್ದು ಬಿಡು ನಮಗ. ವಜ್ಜಾತಪ್ಪ ಇದು. ಇವನೇ ಐತಿ.
ಯಾಕ್ರಿ ಡಾಕ್ಟರ್ ಆರಾಮ್ ಆಗಲ್ಲ ಏನ್ರಿ?
ಆರಾಮ್ ಆಗತ್ತೆ.
ಹಾ.
ಏನ್ ಮಾಡುದು, ಆರಾಮ್ ಆಗ್ಬೇಕಾದ್ರೆ ಬಾಳ ಐತಿ ಕೆಲಸ.
ಯಾಕ್ರಿ, ಏನಾದ್ರು ಕೆಲ್ಸ?
ಏನಿಲ್ಲ ಅಂದ್ರು ನೀವ್ ಒಂದ್ ಎಂಟು ದಿನ ನನ್ನ ಹತ್ರ ಅಡ್ಮಿಟ್ ಆಗ್ಬೇಕು.
ಹಾ, ಎಂಟು ದಿನ ಅಡ್ಮಿಟ್ ರೀ?
ಹೌದು, ಕಫ ಅಂತಲ್ಲೇ ಸಿಕ್ಕೊಂಡದದು, ಅದಕ್ಕ ಕೆಮ್ಮು ಶುರು ಆಗ್ಯದ ನಿನಗ.
ಯವ್ವಾ,
ಕಫ ಬ್ಯಾರೆ ಜಾಗಕ್ಕೆ ಹೋಗ್ಯದ, ಅದಕ್ಕೆ.
ಡುಬ್ಬದಾಗ ಹೋಗತ್ರಿ ಕಪ್ಪ?
ಆ ಏನೋ ಪುಣ್ಯ ನಿನಗ ಡೂಬದಾಗ ಜಿಗದ, ಮೂಗ್ನಾಗ ಜಿಗದಿಲ್ಲ.
ಡುಬ್ಬದಾಗ ಹೋಗತ್ರಿ?
ಸುಮ್ನಿರು, ನಾ ಎಲ್ಲ ಹೇಳ್ತೀನಿ ಅಂತ ಇನ್ನ ನೋಡ್ಬೇಕು.
ಈಗ ಏನ್ ಮಾಡ್ಬೇಕ್ರಿ ಡಾಕ್ಟ್ರನ?
ಹಾ ಈಗ ಕೆಮ್ಮಿದೆ ಅಂದ್ರೆ ಸರಿತದದು ಕಫ.
ಮತ್ತೇನಾದ್ರು ಪೈಪ್ ಹಚ್ಚಿ ಕಪ್ಪ ತೆಗಿತಾರ ಅಂತಾರಲ್ರಿ?
ಏನು ಹುಚ್ಚದಿದೆ ನೀನು? ದೊಡ್ಡ ದೊಡ್ಡ ದವಾಖಾನಿಗೆ ಹೋದೆ ಅಂತಂದ್ರೆ ಒಳಗ್ ಮಿಷನ್ ಹಾಕಿ ಬಿಡ್ತಾರ, ಅದು ಕಮ್ಮಿ ಆಗಂಗಿಲ್ಲ. ಹೆಂಗು ನಮ್ಮ ಕಂಪೌಂಡ್ ಹಾಕಿ ಇಟ್ಟು ಅದಾನ. ನಿನ್ ಬಾಯಿ ಒಳಗ ಕುಂತು ಜೆ ಸಿ ಬಿ ಗತೆ ಕೈ ಹಾಕಿ ಬೆಕ್ಕದಂಗ ಒಳಗ ತೆಗಿತಾನವ. ಬುಟ್ಟಿಗಟ್ಲೆ ತೆಗ್ದಾನ ಎಷ್ಟೋ ಮಂದಿಗೆ.
ಹ್ಮ್.
ಕಫ ತೆಗಿಯಕ್ ಬಹಳ ಶಾಣೆ ನನ್ನ ಮಗ ನಮ್ಮ ಕಾಂಪೌಂಡ್. ಅದಕ್ಕೆ ಹೇಳ್ತೀನಿ, ಖರ್ಚಾಗಂಗಿಲ್ಲ ಇದಕ್ಕ, ಏನಿಲ್ಲ.
ಮತ್ರಿ
ಅವನ್ನ ನೀ ಒಳಗ ನುಂಗು, ತಾನ ಎಲ್ಲಾನು ಒಳಗಿಂದ ಸ್ವಚ್ಛ ಮಾಡಿ ಬಂದು ಬಿಡ್ತಾನ.
ಕಡಿಮೆ ಆಗತ್ತಿಲ್ರಿ ಮತ್ತ ಡಾಕ್ಟರ್?
ಅಯ್ಯ ನಾ ಹೇಳಿದ ಮತ್ ಸುಮ್ಮನೆ ಕಲ್ತೀನಿ ನಾ ಡಾಕ್ಟ್ರಕ್ಕೆ.
ಹೌದ್ ಬಿಡ್ರಿ, ನೀವು ಕಲ್ತಿರ್ತೀರಿ.
ಹಾ ಮತ್ ನಿಮ್ಮಂತ ಪೇಷಂಟ್ಗಳು ನೋಡೋದು ಸಂಬಂಧ ನಾ. ಹಾ ಹಾ ಇರ್ಲಿ ಇರ್ಲಿ ಇರ್ಲಿ.
ಸರ್, ಇಲ್ಲೇ ಚಲೋ ಮಾಡಂದೇನು ಮನಿಗ್ ಹೋಗಿ ಚಲೋ ಮಾಡಂದ್ರಿ ಸರ್?
ಹಾ,
ಅದ್ರಿ
ಏನ್ ಚಲೋ ಮಾಡ್ತೀವ ನಿನ್ನ ಅವನು?
ಸರ್, ಅದೇ ಕಫ ತೆಗಿಯಂದ್ರಲ್ರಿ ಸರ್, ಅದು ರೀ.
ಸಂಜೆ ಮುಂದೆ ಏನ್ ಮಾಡ್ತಿದಿ ಮಗನ? ನಾ ಎಲ್ಲ ಇನ್ನ ಬ್ಯಾಳ ಕೆಲಸ ಅದಾವ ಆಕಿ ಹತ್ರ. ನಡಿ, ಇನ್ನ ಒಟ್ಟು ಚೆಕಪ್ ಆಗಿಲ್ಲ, ಈಗಲೇ ಬಂದು ತಳಗಿಳಿದು ತೆಗ್ಯಾಕ ಬಂದ ನನ್ನ ಮಗ. ನಡಿ ನಡಿ, ಹೊರಗಿರು.
ಸರಿ ಸರ್.
ಹಿಂಗದ ನೋಡು, ಅವಸರ ಪ್ರಕೃತಿ ಅವ. ಸ್ವಲ್ಪ ಹೇಳ್ಬಿಟ್ರು ಸಾಕು, ನಿನ್ನ ಬಾಯಿ ಒಳಗ್ ಒಕ್ಕೊಂಡು ಎಲ್ಲ ಸ್ವಚ್ಛ ಮಾಡು ಮಗ ಅವ.
ಹ್ಮ್ ಸ್ವಚ್ಛ ಮಾಡ್ಬಿಡ್ರಿ ಮತ್ತ.
ಈಗಲೇ ಅದಕ್ಕೂ ಟೈಮಿಂಗ್ ಅಂತ ಇರ್ತದ.
ಮತ್ ಬ್ಯಾಡ್ರಿ.
ಒಮ್ಮೆ ಇಳಿಸ್ಕೊಂಡ್ರಿ ಏನ್ರ ಕೇನ್ರ ತ್ರಾಸ ಆತಂದ್ರ ಮತ್ತೆ ನಾ ಎಲ್ಲಿ ನಿನ್ನ ಬಾಯಿ ಒಳಗ್ ಇಳಿದು ನಿಂದ ಎಲ್ಲಿ ಸಾಫ್ ಮಾಡ್ಕೊಂತ ಕೂಡ್ಲಿ ಹುಚ್ಚಿ, ನಿನಗ್ ಗೊತ್ತಾಗಂಗಿಲ್ಲ. ಅವಕ್ಕ ಸಮಯ ಟೈಮಿಂಗ್ ಇರ್ತದ, ಬೇಕಾದ ಟೈಮ್ನ್ಯಾಗ ತೆಗ್ಯಾಕ ಬರಂಗಿಲ್ಲ. ಯಾಕೆ ಹೇಳು?
ಹೌದ್ರಿ? ಯಾಕ್ರಿ?
ಕಫ ಒಂದ್ ನಮೂನಿ ಗಟ್ಟಿಯಾಗಿರ್ತದೋ ತಿಳಿ ಆಗಿರ್ತದೋ ಗೊತ್ತಾಗುದಿಲ್ಲ.
ಅದ್ ತುಳಿನೂ ಗಟ್ಟಿ ಎರಡು ಆಗತ್ತೇನ್ರಿ?
ಎಲ್ ಗೊತ್ತಿಲ್ಲ ನಿನಗ?
ನಂಗ್ ಗೊತ್ತಿಲ್ರಿ ಅಪ್ಪ.
ಒಮ್ಮೆ ಉಗುಳೇ ಇಲ್ಲ ನೀ ಕಫ ಎರಡ್ ನಮೂನಿ ಬಂದದಿಲ್ಲ, ಒಮ್ಮೆ ಹಸಿರು ಕಲರ್ ಬಂದದ, ಒಮ್ಮೆ ಬಿಳಿದ್ ಬಂದದಿಲ್ಲ.
ಹಾ ಉಗುಳೇನ್ರಿ. ಹ್ಞೂ ಉಗುಳೇನಿ. ಹಾ ಹಾ ಹೌದ್ರಿ.
ಆ ಅದ್ರ ಸಂಬಂಧನ ಹೇಳೋದು. ನಾ ಚೆಕಪ್ ಮಾಡಿ ಹಂಗೆ ಹಂಗ ತೆಗೆದು ಹೇಳ್ತೇನೆ ಅಂತ, ನೀ ಚಿಂತೆ ಮಾಡ್ಬೇಡ.
ಹಾ ಹಾ ರೀ ಡಾಕ್ಟ್ರ, ನನ್ಗೇನ್ ಮಾಡ್ತೀರಿ ಮಾಡ್ರಿ.
ಅದಕ್ಕೆ ಅದೀನಿ ನಾನು. ಹಾ
ಯವ್ವಾ, ಇಂಜೆಕ್ಷನ್ ರೀ?
ಹೌದು.
ಏನ್ರಿ ಇದು ದನಕ್ ಮಾಡ್ದಂಗ್ ಮಾಡಾತಿರಲ್ಲ?
ಏನ್ ಹುಚ್ಚದಿದೆ ನೀನ್? ಕಫ ಹೋಗ್ಬೇಕ ಬೇಡ?
ದನದ್ರಾಗೇನ್ರಿ?
ಈಗ ಒಂದು ಇಂಜೆಕ್ಷನ್ ಮಾಡ್ತೀನಿ, ಇನ್ನು ಉಳ್ಕೆದ್ ಏನೈತಲ್ಲ ಅಷ್ಟು ಮನಿಗ್ ಹೋಗಿಂದು ಕುಡಿ ನೋಡೋದು, ಕಫ ತಿಳಿ ಆಗ್ತದ.
ಹಾ ರೀ.
ಹಿಂದಗಡೆ ನಮ್ಮ ಕಂಪೌಂಡ್ ಬರ್ತಾನ, ಒಳಗಿಳಿತಾನ, ಕೆಬರಿ ತೆಗಿತಾನ.
ಹಾ.
ಹ್ಮ್,
ಯವ್ವಾ ಯವ್ವಾ, ಅಂಜಿಕ್ ಬರತ್ರಿ.
ಏನಾಗಲ್ಲ ಸುಮ್ಮ ಎತ್ತದು ನಿಂದ ಎತ್ತ ತೋಡು
ಯವ್ವಾ, ಅದು ಬರಲ್ರಿ ಅಂಜಕ್.
ಮ್ಯಾಗ ಮಾಡ್ತೀನಿ ಬಿಡು.
ಯವ್ವಾ, ಅಂಜಿಕ್ ಬರತ್ರಿ, ಅಂಜಿಕ್ ಬರತ್ರಿ.
ಇನ್ನ ಚುಚ್ಚೆ ಇಲ್ಲ, ಬಾಯಿ ಮಾಡ್ತೀಯಲ್ಲ ಸುಮ್ಮ
ಚುಚ್ಚೋಕಿನ ಮುಂಚೆನೆ ಅಂಜಿಕ್ ಬರತ್. ಯವ್ವಾ, ಅಮ್ಮ.
ನೋಡು. ಅಮ್ಮ ಅಂದಿಲ್ಲ, ಚುಚ್ಚಾಗಷ್ಟೇ ನೀವು ಅಮ್ಮ ಅನ್ನೋದು ಚೀರೋದು.
ಹಾ
ಅಯ್ಯೋ, ತ್ರಾಸ ಆಗಂಗಿಲ್ಲ ನಿಮಗ, ಆಗುದಿಲ್ಲ.
ಬ್ಯಾನೆ ಆತತ್ ಬಿಡ್ರಿ.
ತಿಕ್ಕು ಗಾಸ್ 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 ಗಾಸ್. ಆ ಆರಾಮಾತಿಲ್ಲ?
ಆರಾಮ.
ಹ್ಮ್.
ಗುಳಿಗೆ ಏನಾರ ಕೊಡ್ತೀರೇನ್ರಿ ಡಾಕ್ಟರ್?
ಆ ಹ್ಞೂ ಕೊಡ್ತೀನಿ, ಗುಳಿಗೆ ಕೊಡ್ತೀನಿ.
ಗುಳಿಗೆ ಏನಾರ ಕೊಡ್ತೀರಿ?
ಆ
ಯಾಕ್ರಿ ಬೆಡ್ ಮೇಲೆ ಬಂದ್ ಕುಂಡ್ರಾತಿರಲ್ಲ?
ಅಂದ್ರೆ ಇನ್ನು ನೋಡ್ಬೇಕಾಗತ್ತೆ ನಿನಗ.
ಇನ್ನ ಎಲ್ಲೆಲ್ ನೋಡ್ತೀರಿ?
ಕಣ್ಣುಗಳು ಎಲ್ಲೆಲ್ಲಿ ಬೆಳ್ಳಗಾಗ್ಯಾವು, ಮತ್ತೆ ಕಾಮಣೊಂದ್ ಆಗಿತ್ತಂದ್ರ ಮತ್ತೆ ಅದಕ್ಕೊಂದು ಬ್ಯಾರೆ ಇಂಜೆಕ್ಷನ್ ಮಾಡ್ಬೇಕಾಗತ್ತೆ.
ಕಾಲ್ ಆಗಿಲ್ರಿ, ಬರೀ ಕೆಮ್ಮ ಎದಿ ಉರಿ ಆತತ್ರಿ.
ಹೌದಾ?
ಹಾ ರೀ.
ಆಯ್ತು ಹೇಳ, ನೀ ಚಿಂತೆ ಮಾಡ್ಬೇಡ, ಹೋಗು. ಯಾವ್ದಕ್ಕೂ ಕೆಮ್ಮಿದಾಗೊಮ್ಮೆ ಕೆಮ್ಮಿದಾಗೊಮ್ಮೆ ನನ್ ನೆನಸ.
ನಿಮ್ ನೆನಸ್ತೇನ್ರಿ, ನೀವು ನೆನ್ಸಿದ್ಕ ನೋಡ್ರಿ ಈಗ ಸ್ವಲ್ಪ ಕಮ್ಮಿ ಆಯ್ತ್ರಿ.
ಹಾ, ಹೌದಲ್ಲ?
ಹಾ ರೀ.
ಹಂಗನ ಒಮ್ಮೆ ಚುಚ್ಚಾಕ್ ಶುರು ಮಾಡಿದ್ನಿ, ನನ್ನ ಹತ್ರನ ಬರ್ಬೇಕು, ಚುಚ್ಚಿಸ್ಕೊಂಡ್ ಚುಚ್ಚಿಸ್ಕೊಂಡು ಹೋಗಾಕ.
ಹಾ ಆಯ್ತ್ ಹೇಳ್ರಿ, ನಾನು ನಿಮ್ಮಲ್ಲೇ ಬಂದ್ಬಿಡ್ತೇನ್ರಿ ಬರೀ ಚುಚ್ಕೊಳಾಕ.
ಆ ಹಾ.
ಹ್ಮ್ ಗುಳಿಗೆ ಏನಾರ ಕೊಡ್ತೀರೇನ್?
ಏ, ಏ, ಈಗೇನ್ ಬೇಡ, ನಾಳೆ ಬಾ ಮತ್ತೆ.
ಏನಿಲ್ರಿ ಏನಿಲ್ರಿ.
ಹಾ ನಡಿ, ಹೊಂಟೇನೆ?
ಬ್ಯಾಡ್ರಿ ಡಾಕ್ಟರ್, ಮತ್ತೇನಾರ ಕೊಡ್ತೀರೇನ್ ನೋಡ್ರಿ.
ಇಲ್ಲ ಹೋಗು, ಅಲ್ಲೇ ಹೊರಗೆ ಕುಂತ ನೋಡು ಕೊಡ.
ಆಯ್ತ್ ಹೇಳ್ರಿ, ಬರ್ತೀನ್ರಿ.
ಏನ್ ಚಂದದಳ್ಳಿ ಈಕಿ. ನಾನು ಮುಟ್ಟಿನಿ ಮುಟ್ಟಿನಿ, ದವಾಖಾನಿನ ಬೇಡ, ಈಕಿ ಮನೆಗೆ ಇಳಿಲಿಲ್ಲ ಅನ್ನಂಗಾಗ್ಯದ ನನಗ. ಏ ಇವನು ಅವನು ಈಕಿನ ಚೆಕ್ ಮಾಡಿದ್ರಾಗ ನೆನಪಾರಿ ಬಿಲ್ ಕೇಳುದು. ಮತ್ತೆ ಬರ್ತಾಳಲ್ಲ, ಬಿಲ್ ಎಲ್ಲಿ ಹೋಗುತ್ತೆ? ಇನ್ನೇನ್ ಬಂದಾಗ ಹಾ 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 ಹಂಗ ಅಡ್ಗಾಡ್ಕೊಂತ ಇರು, ನಾ ಕೇಳ್ಕೊಂತಾನೆ ಇರ್ತೀನಿ. ಆ.
ಇಳಿ ತೆಳಗ ಏನ್ ಕುಂಡಿರ್ಬೇಕತ್ತೀರ ಹಂಗ ಕಾಯಮ?
ಇಲ್ಯಾಕ್ ತರ್ಬಿದ್ರಿ? ಎಲ್ಲ ದವಾಖಾನಿ?
ಇಲ್ಲೇ ದವಾಖಾನಿ ಹೋಗ್ಬೇಕ್, ಇಲ್ಲೇ ನಡ್ಕೋತ ಈಗ.
ನನಗ್ ನಡಿದಾಗುದಿಲ್ರಿ, ಅವ್ರಿಗೆ ಬರ್ಲಿಕ್ಕೆ ಹೇಳ್ರಿ ಡಾಕ್ಟ್ರಿಗೆ.
ಹಾ, ಏನ್ ತಲೆ ಇಲ್ಲಿ ಕೆಟ್ಟೈತೆ ನಿಂದ? ಉತ್ತರ ಕರ್ನಾಟಕದಾಗ ಬಾಂಕ್ ಡಾಕ್ಟರ್ ಅಂತೇಳಿ ಹೆಸರೈತೆ ಒಂದ.
ಬೌಕ ಹಂಗಂದ್ರ?
ಹಾ, ಏ ಅದೊಂದ್ ಟ್ರೀಟ್ಮೆಂಟ್ ಬೇರೆ ಕೊಡ್ತಿದ್ದಾಳವ. ಬಾಂಕ್ ಅಂತೇಳಿ ಹೆಸರು ಪಡ್ದಾನವ. ಅಂತ ದೊಡ್ಡ ಡಾಕ್ಟರ್ ದವಾಖಾನಿ ಬಿಟ್ಟು ಬಂದ್ ಹಾದ್ಯಾಗ ಪೇಷಂಟ್ ನೋಡ್ತಾರ.
ಅವ ಎಟ್ರೆ ದೊಡ್ಡವ ಅಲ್ಲಿ, ನನಗ್ ಬರ್ಲಿಕ್ಕೆ ಆಗಂಗಿಲ್ಲ, ನಂಗ್ ಹೊಟ್ಟಿ ನೋವ್ ಬರಾತದ.
ಇರೋಲ್ಯಾಕ ನಾ ಕೈ ಹಿಡಿತೀನಿ ಬಾ ನಡಿ.
ರೀ ಇನ್ನ ಎಷ್ಟ್ ದೂರ ಅದ ರೀ?
ಅದು ಇಲ್ಲೇ ಐತಿ. ಅಲ್ಲಿ ಹೋದಿಂದ ಮನ್ಯಾಗ ಎಲ್ಲರೇ ಮನ್ಯಾಗ ಮಂಡ ಹಚ್ಚದಂಗ ಇಲ್ಲಿ ಎಲ್ರಿ ಮಂಡ ಹಚ್ಚದಿ ದವಾಖಾನ್ಯಾಗ. ಮೊದಲೇ ಹಂಡ ಡಾಕ್ಟರ್ ಅವ, ನಿನ್ನ ಒದ್ದಾಡಿಸಿ ಕಾಲ್ ಹಿಡಿದು ಇಂಜೆಕ್ಷನ್ ಮಾಡ್ತಾನ ಅವ. ಮತ್ತ
ಅವ ಚುಚ್ಚಲ್ ಚುಚ್ಚಿದ್ರ ನಾ ಚುಚ್ಚಿಸ್ಕೊಳಾಕಿ, ಇಲ್ಲಾಂದ್ರ ನನ್ ಕೈಲ್ ಆಗುದಿಲ್ಲ.
ಏಯ್, ಎಲ್ಲಾರು ತುತ್ತಲ್ಲಿ ತೋಸ್ತಾರ, ಆಮೇಲೆ ಬೇರೆ ಕಡೆ ತೋಸ್ತಾನೇನ? ಸುಮ್ ನಡಿ ಬಾ ಬಾ.
ಇದೇರಾ ದವಾಖಾನಿ?
ಇದ ಐತಿ ಬಾ. ಆ, ಅಣ್ಣವ್ರ ಡಾಕ್ಟರ್ ಅದಾರ್ರಿ ಒಳಗ?
ಯಾಕೆ ಹಚ್ಚಿರಲೆ? ಬರ್ಲಿ ಬರ್ರಿ, ಒಳಗ ನೋಡ್ ಹೋರಿ.
ಏನು ಯಾಕು ಹಂಗದಾವ ಇಲ್ಲೆಲ್ಲ?
ಇವ ಯಾರ್ರಿ ಇವ?
ಬಾ ಒಳಗ್ ಬಾ.
ಅಯ್ಯ, ಇವ ಏನ್ರಿ ಹಿಂಗ್ ಯಾರಿದ?
ಏಯ್ ಪೇಷಂಟ್ ಇರ್ಬೇಕು, ಸುಮ್ ಕುಂಡ್ರ. ಅಪ್ಪ ಕಂಪೌಂಡ್ ಓದಿರ್ತೀನಿ. ಅಣ್ಣವ್ರ ಒಂದ್ ಸ್ವಲ್ಪ ಒಳಗ್ ಬರ್ರಿ.
ಏನ್ರಿ ನಿಮ್ ಕಿರಿಕಿರಿ?
ಆ ಪೇಷಂಟ್ ಎಬ್ಬಸಿರ್ಲ ಒಂದರ ಇವ್ರು ಕುಂಡ್ರಸ್ಬೇಕಲ್ಲಿ.
ಏನೋ ನಮ್ ಸರ್ ಪೇಷಂಟ್ ಅನ್ರಿ ನೀವು?
ಯಾರ್ರಿ ಅವ್ರು?
ನಿಮ್ ಚೆಕ್ ಮಾಡೋ ಸರ್ ಇವ್ರೇ ಅದಾರ, ಹಿಂಗ್ ಯಾಕಂತೀರಿ ನೀವು?
ನೀವೇ ಡಾಕ್ಟ್ರಾ?
ಡಾಕ್ಟ್ರ
ಸರ ಸರ್ ಎದ್ದೇಳ್ರಿ ಸರ.
ಹೋಗ್ಲೇ ಒಳ್ಳೆ ಇಲ್ಲ ಅಂತ ಹೇಳಿ ಕಳ್ಸೋಗ್.
ಸರ್ ಹಂಗ ಮಾಡ್ಬೇಡ, ಎದ್ದೇಳ್ರಿ ಸರ್ ಬಂದಾರ.
ಏ ಈಗಾರ ನಿದ್ದೆ ಐತದ ಅವನವನ ಅವ ಯಾವ ಬಂದವ
ಸ್ವಲ್ಪ ಜೋರಿಗೆ ಎಬ್ಬಿಸ್ರಿ ಅವ್ರನ್ನ.
ಸರ ಸರ ಹೆಣ್ಮಕ್ಳು ಬಂದಾರ್ರಿ, ಎದ್ದೇಳ್ರಿ ಸರ.
ಹೊಲಸು ನನ್ ಮಗ. ಈ ಹೆಣ್ಮಕ್ಳ
ಹಾ ಸರ್. ಸರ್ ಇಲ್ಲಿ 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 ರೀ ಸರ್.
ಎಲ್ಲಿ ಎಲ್ಲಿ ಎಲ್ಲಿ
ಇಲ್ಲೇ ಅದಾರ, ಇಲ್ಲೇ ಅದಾರ. ಅಲ್ಲ, ನಾವ್ ಪೇಷಂಟ್ ಮಕ್ಕೊಂಡ ನಾವ್ ವಿಚಾರ ಮಾಡಿದ್ದಾರೆ.
ಇಲ್ಲ, ಪೇಷಂಟ್ ಇದ್ದಿಲ್ಲಲ್ಲ, ಅದಕ್ಕ ಏನೋ ಒಂದ್ ಜರ ಸುಸ್ತಾಗಿತ್ತು, ಅಡ್ಡಾಗಿದ್ನಿ.
ಹಾ ಏನ್ರಿ? ಹೌದು.
ಯಾರಿಗೆ ಈಕಿಗೆ ಆರಾಮಿಲ್ಲನು?
ನನಗೆ ನನಗೆ
ಹ್ಞೂ ಹ್ಞೂ
ಏನಾಗ್ಯದ?
ನನಗ ಲಗ್ನ ಆಗೈತ್ರಿ ನನಗ. ಹಾ ಹ್ಮ್ ಇವ್ರೇ ನಮ್ ಗಂಡ
ಏನ ನಿನ್ ಗಂಡ? ಹೌದಾ? ಏ ಕುರ್ಚಿ ತೊಂಬಾರು ಒಲೆ, ಕುರ್ಚಿ ತೊಂಬ ಇಲ್ಲಿ ಹಾಕು, ಹೊರಗಿಂದ ಯಾಕು ಅಲ್ಲೇ ಒಳಗಿಂದ ತಗೋ, ಅದನ್ನೇನು ಒತ್ತಿ ಇಟ್ಟಿವಿ ಏನ?
ಬರ್ತೀನಿ ಸರ್, ನಂಗೆ
ರೀ. ನನ್ಗೆ ಯಾಕೋ ಇವ ಸರಿ ಅನ್ಸವಲ್ರಿ.
ಬರ್ರಿ ಮೇಡಮ್ ಕೂಡ್ರಿ.
ಏ ನಮ್ ಸುಮ್ಮ ಹಂಗ ಮಾತಾಡ್ಬೇಡ. ನಂಬರ್ ಒನ್ ಡಾಕ್ಟರ್ ಸುಮ್ ಕುಂಡ್ರಿ ನೀ ಅಲ್ಲಿ ಕುಂಡ್ರಿ ನೀ. ಭಾಳ ಚಂದ ಚೆಕ್ ಮಾಡ್ತಾರ ಅವ್ರು.
ಕುರ್ಚಿಲೆ ಕುರ್ಚಿ ತಂದು ಹಾಕು, ಕುಂದ್ರಲಿ.
ಇರ್ರಿ.
ಬರ್ರಿ ಸರ, ಬರ್ರಿ ಕೂಡ್ರಿ.
ಹಾ,
ಹಾ
ಸರ ಇನ್ನು ನಾನು ಹೊರಗೋಲೇನ್ರಿ?
ಆ
ನಾ ಹೊರಗೋಲೆ ಇಲ್ಲ ಪೇಷಂಟ್ ಬೆಳಗ್ ಕೂಡ.
ಇಲ್ಲ, ಅಕ್ಕಿ ಬಾಯಾಗ ಇಳಿ ಬಾ, ಹೋಗು ಅಲ್ಲೇ ಹೊರಗ ನಡಿ.
ಕಂಪೌಂಡ್ ಅನ್ರಿ.
ಹಾ ಹಾ ಅವ್ ಶಾಣೆ ಹೋದಾನ.
ಏ ಹುಷಾರದಾನ್ರಿ. ಒಂದ್ ಸ್ವಲ್ಪ ನೋಡ್ರಿ ಸರ್ ಏನಾಗೈತಿ.
ಆ ಏನಾಗ್ಯದ?
ಯಾಕೋ ಹೊಟ್ಟಿನೇ ಕಳಿ ಬಂದಂಗ ಆಗ್ಲಿಕತ್ತದ್ರಿ ಡಾಕ್ಟ್ರ.
ಹೊಟ್ಯಾಗ ಕಳಿ ಬಂದಂಗ ಆಕೈತಿ ಅದ.
ಹ್ಮ್
ಹ್ಮ್, ಹೊಟ್ಯಾಗ ಶುರು ಆಗ್ಯದ, ಮತ್ತೆ ಎಲ್ಲಾರ ಶುರು ಆಗ್ಯದ?
ಇಲ್ಲ, ಹೊಟ್ಟೆ ಅಷ್ಟೇ.
ಹೊಟ್ಟಿಗೆ ಅಷ್ಟೇನಾ?
ಹ್ಮ್
ಆ ಪಾಪ ನಿದ್ದಿಗೆಟ್ಟಿದ್ ಕಾಣತ್ ಬಾಳ. ಆಯ್ತು, ನೀ ಏನ್ ಚಿಂತೆ ಮಾಡ್ಬೇಡ, ನಾ ಎಲ್ಲ ಬರೋಬ್ಬರಿ ನೋಡ್ತೀನಿ. ಆ ಈ ಕಡೆ ಮರ್ಯಾಗ ಒಳ್ಳೆ ಕುಂದ್ರು.
ಹಿಂಗ್ ಹೊಳ್ ಕುಂದ್ರಿ ಹಿಂಗ.
ಹಾ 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 ಇನ್ನೊಂದ್ಸಲ ಮುಂದಕ್ಕೆ ಸರಿ. ಹಾ ಏ ಆ ಕುರ್ಚಿ ಮೇಲೆ ಕುಂದ್ರು, ಕತ್ಲಾಗುತ್ತೆ ನೋಡಕ್ಕ.
ಇಲ್ಲ ಇಲ್ಲ ಹೇಳ್ರಿ, ನಾ ಹಿಂದ್ ಸರ್ತೀನಿ.
ಹೋಗು, ಏನಿಲ್ಲ ಸರಿ, ನೀ ಹೋಗು ಹೋಗು ಆ ಕುರ್ಚಿ ಮೇಲೆ ಕುಂದ್ರು.
ಬೆಳಕ್ ಬೀಳ್ತೈತಿ, ಕಾಣಿಸ್ತಾಳ್ರಿ ಆಕಿ.
ಹಾ ಹೌದಾ? ಅಂಜಲಾರ್ದಾಗ ನೋಡವ ಅದಿನ್ನ. ಹಾ ಹಾ ಆ ಮಾಡು, ನಾಲ್ಗೆ ತೆಗಿ. ಹ್ಮ್, ಏನೇನ್ ಆಗಾಕತ್ತದ?
ಏನಿಲ್ಲ, ಹೊಟ್ಟಿ ಕಳಿ ಬಂದಂಗ ಆಕ್ಕದ್ರಿ.
ಹೌದಾ?
ಮತ್ತ ಕೈಕಾಲ್ ಒಂದ್ ಸ್ವಲ್ಪ ಹರಿತಾವ್ರಿ.
ಚುಟು ಚುಟು ಅಂತವನು ಕೈಕಾಲು ಅಂತಾವ ಇಲ್ಲ?
ಹಾ ರೀ.
ಗಂಟ್ಲದಾಗ ಏನು ಪ್ರಾಬ್ಲಮ್ ಐತೆ ಮತ್ತೆ?
ಗಂಟಲ್ದಾಗ ಏನಿಲ್ರಿ.
ಅದ್ರಾಗ ಏನಿಲ್ಲ, ಹೌದಲ್ಲ? ಹಾ ಹಾ ಹಾ
ಅಯ್ಯಯ್ಯ ಡಾಕ್ಟ್ರ, ಇದನ್ ಕಿವ್ಯಾಗ ಹಾಕೋಬೇಕಲ್ರಿ?
ಅಯ್ಯೋ ಹೌದಲ್ಲ, ಮರ್ತಿದ್ದೆ. ಹಾ
ಶಿವ ಡಾಕ್ಟರ್
ತಡಿ, ಡಬ್ ಡಬ್ ಅನ್ನಕತ್ತಿಲ್ಲ ಎದಿ.
ಎದಿ ಇಲ್ಲಿರಲ್ರಿ, ಇಲ್ಲಿರ್ತೈತ್ರಿ.
ಹಾ ಹಾ
ನಿಮ್ದು ಅನ್ನ ಆತದ್ರಿ, ಆದ್ರ ಆರಾಮ ನನಗ್ ತಪ್ಪೈತ್ರಿ. ನೀವ್ ಹಾಕೊಂಡು ನನಗ್ ಇಲ್ಲಿಟ್ಟು ನೋಡ್ರಿ.
ಹೌದಲ್ಲ, ಅದು ಯಾವ್ದೋ ಗುಮ್ಮಿನ್ಯಾಗ ಮರ್ತಿದ್ಯಾ. ಹಾ
ಖರೆ ಖರೆ ಸುಮ್ಮನೆ.
ಏ ಹುಚ್ಚಿ, ಬಾಳ ಶಾಣೆ ಅದಾನವ. ಉತ್ತರ ಕರ್ನಾಟಕದಾಗ ಬಂಕೇಶ್ವರ ಅಂತೇಳಿ ಹೆಸರು ಪಡೆದ ಡಾಕ್ಟರ್ ಅದಾರ ಅವ್ರ. ಅವ್ರ ಬಗ್ಗೆ ಏನು ಟೆನ್ಷನ್ ತಗೋಬೇಡ. ಅದ್ ಯಾವ್ದೋ ಟೆನ್ಷನ್ದಾಗ ಹಂಗ ಕನ್ಫ್ಯೂಸ್ ಆಗೈತೆ ಹೇಳ. ಅವ ಬರೇ ಮುಟ್ಟದ್ರ ನಿನಗೆ ಇದು ಆಗ್ಯದ ಅಂತ ಹೇಳುವಂತ ಡಾಕ್ಟರ್ ಅದಾನವ. ಸುಮ್ ಕುಂಡ್ರ. ಅವಂಗ ನಾ ನಿನಗೇನ್ ಹೇಳಿನಿ, ನೀ ಮಂಡತನ ಹಚ್ಚದಿ ನಿನ್ನ ಒದ್ದಾಡಿಸಿ ಕಾಲ್ ಹಿಡಿದು ಇಂಜೆಕ್ಷನ್ ಮಾಡ್ತಾನ ಮತ್ತವ. ಸುಮ್ ಕುಂಡ್ರಿ ನೀವ್ರೇ. ನೀವು ಮಾಡ್ರಿ, ನೀವು ಚೆಕ್ ಮಾಡ್ರಿ.
ಬೊಂಕೇಶ್ವರ?
ಅಯ್ಯಯ್ಯಯ್ಯಯ್ಯಯ್ಯ, ಬಹುಕೇಶ್ವರ ಅಂದ್ರೆ ನಿನಗೆ ತಿಳಿ ಮಾತಲ್ಲದು. ಅದು ಒಂದ್ ನಮನಿ ಜಡ್ಡು, ಮಕ್ಳು ಆಗ್ಲಾರ್ದವ್ರಿಗೆ ಉಪಯೋಗ ಆಗ್ತದದು. ನೀ ಸುಮ್ ಬೀಳು ಮಕ್ಕೋ, ನೋಡ್ಬೇಕಿನ ಬಾಳ್ ನಿಂದ. ಹಾ ಹ್ಮ್ ಎದಿ ಡಬ್ ಡಬ್ ಅನ್ನಕತ್ತದ ಅಂದ್ಯಲ್ಲ, ತಡಿ. ಈ ಕಮ್ಮ ಆತಾನು?
ಇಲ್ರಿ.
ಈಗ ಇಳಿತನು?
ಇಲ್ರಿ.
ಹಾ, ಇದು ಎಂತ ಜಡ್ಡು, ಎಂತಿಂತವ ಸಾಫ್ ಮಾಡಿದ ಮಗ ನಾನು. ಹಾ, ನಿನ್ನ ಹೆಂಡತಿಗೆ ತ್ರಾಸ ಕೊಟ್ಟಿ ಎನ್ನಿ?
ಏನಿಲ್ರಿ ಸಾಹೇಬ್ರ, ಇಷ್ಟ ದಿನ ಚಲೋನೇ ಇದ್ದಲ್ರಿ.
ಹಾ,
ನಿನ್ನೆ ರಾತ್ರಿ ಒಂದ್ ಜರ ಹೆಚ್ಕಂಬಾಗನ ಹಿಂಗ್ ತ್ರಾಸ್ ಮಾಡ್ಕೊಳತ್ತಾರ.
ರಾತ್ರಿ ಹೆಚ್ಚು ಕಮ್ಮ ಆದ್ರೆ ಹಂಗ ಆಗುದಪ್ಪ ಅದು. ಪೇಷಂಟು ಪಾಪ. ಹ್ಮ್ ತಲೆ ನೋಯಕತ್ತದನು, ಮೆದುಳ್ನಾಗ ಏನಾರ ಗುಳುಗುಳು ಅನ್ನಕತ್ತದನು ತಲೆ ಅಂದ್ರಾಗ?
ಇಲ್ರಿ ಡಾಕ್ಟರ್, ನಿಮ್ ಮುಗುಳ್ ಸಿಡಿಲಿತ್ತದ್ರಿ.
ಸಿಡಿಲಿ ಯಾಕೆ ಹೇಳು? ಪುಣ್ಯ ಮಾಡಿದೀನಿ. ನನ್ನ ಉಗುಳು ಸಿಡಿಸ್ಕೊಂಡವ್ರು ಎಷ್ಟೋ ಮಂದಿ ಕೊರೋನಾ ಆಗಿದ್ದು ಕಮ್ಮಿ ಆಗ್ಯದ. ಸರಿ, ಕೈ ತೆಗಿ. ಅಲೋ ನಿನ್ನವನು ಏನು ಹೊಲೆ, ಯಾವ ನಮನಿ ಗುದ್ದಾಡಿರಿ? ಗಂಟ ಸರಿ ಹಂಗ ಗುದ್ದಾಡಿ ಅಲ್ಲ ನೋಡು, ಗಂಟು ಸರ್ದು ಬಿಟ್ಟದದು. ಬಾ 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 ಅಗ.
ಡಾಕ್ಟರ, ಗಂಟ್ ಸರ್ದದ್ರಿ.
ಹಾ ಓ ಮತ್ತೆ ನಿನಗೆ ಹೇಳಕ್ ಬಂದಿಲ್ಲ ನಾವಾಗ?
ಮತ್ ಮತ್ತದು ಸುದ್ದ ಆಗ್ಬೇಕಂದ್ರ ಏನ್ ಮಾಡ್ಬೇಕ್ರಿ ಈಗ?
ನಿನ್ನ ಗಂಟಿಂದು ಸುದ್ದ ಆಗ್ಬೇಕಾದ್ರ ಇವತ್ತ ನಮ್ಮ ದವಾಖಾನ್ಯಾಗ ಅಡ್ಮಿಟ್ ಆಗು. ನಮ್ಮ ಕಂಪೌಂಡ್ ಬರ್ತಾನ, ಗುದ್ದಾಡ್ತಾನ. ನಾವು ಅಲ್ಲಿ ತನಕ ಒಂದಿನ ಕೀಲಿ ಹಾಕೊಂಡು ಹೊರಗೆ ಹೋಗ್ತೀವಿ. ಏ ನೀನು ಹೊರ ನಡಿ.
ಹಂಗಲ್ರಿ, ಮತ್ ಪೇಷಂಟ್ ಕೂಡ ಇರ್ಬೇಕಲ್ರಿ ನಾ.
ಅದಾನ. ಏ ನೀ ಇರ್ಬಾರ್ದು, ಅವ ಅದಾನ ನಮ್ಮ ಕಂಪೌಂಡ್ ಸುತ್ತ ಮಾಡ್ತಾನವ.
ಹಾ ರೀ. ಡಿಸ್ಚಾರ್ಜ್ ಯಾವಾಗ ಮಾಡುದ್ರಿ?
ಆ ಅದು ಗುದ್ದಾಡೋದು ಮುಗುದಿಂದ ಮರುದಿನ ಗಂಟು ಸರ್ದದ ಅಂತ ಪಕ್ಕ ಆದಾಗನ ಡಿಸ್ಚಾರ್ಜ್.
ಡಿಸ್ಚಾರ್ಜ್ ಯಾವಾಗ್ರಿ? ಹಂಗ ಇವತ್ತು ಅಡ್ಮಿಟ್ ಮತ್ ನೀ
ಏ ನಿನ್ ತಿಳಿತದ ಇಲ್ಲ, ಗುದ್ದಾಡ್ತೀನಿ ಅನ್ನತ್ತಾರ ಮತ್ ಅಡ್ಮಿಟ್ ಆಗಂತೀರ ನೀ.
ಹಂಗಲ್ಲ, ಗುದ್ದಾಡ್ದಂದ್ರ ಹೊಟ್ಟಿ ಕೋದು ತೆಗಿದ ಅಲ್ಲದು, ಹಂಗ ಸರಿಸಿ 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 ಹೊರಗೆ ತೆಗಿತಾನವ ಗಂಟು.
ಏ ಗುದ್ದಾಡೋದಂದ್ರ ಹಂಗಲ್ಲ, ಬೆಳಗಾನ ಎಣ್ಣೆ ಹಚ್ಚಿ ತಿಕ್ಕಾಕ ಅಂತಾರ.
ಹಾ, ಗೊತ್ತಾಗುದಿಲ್ಲ ಇದಕ್ಕ.
ಯವ್ವ, ನಾ ಒಬ್ಬಕ್ನ ಇರಂಗಿಲ್ಲ, ನಂಗ್ ಅಂಜಿಕೆ ಬರ್ತೈತಿ.
ಏ ನಾನು ಇರ್ತೀನ ಈ ಕಡೆ ಹೊರಗ್ ಕುಂಡಿರ್ತೀರಿ, ಆದ್ರ ಅವ್ರು ಹೊರಗ್ ಇರ್ತಾರೆ.
ಹಾ ಹಾ ಹ್ಮ್, ನೀವ್ ಹೊರಗ್ ಕುಂದ್ರ.
ಹಾ,
ಅವ ನಮ್ ಕಂಪೌಂಡ್ ಇರ್ತಾನ, ಬಾಗ್ಲ ಹಾಕೊಂಡಿರ್ತಾನ, ಅಂಜಿಕೆ ಏನ್ ಬರಂಗಿಲ್ಲ.
ನೀ ಅಡ್ಮಿಟ್ ಆಗ ಬೆಳಗಾನ ನನಗ್ ತಿಕ್ಕುದಾಗಲ್ಲ. ನಾ ಬಾಳ ಆದ್ರ ಒಂದ್ಸಲ ಎರಡ್ ಸಲ ತಿಕ್ಕವ, ಬೆಳಗಾನ ತಿಕ್ಕಂದ್ರ ನನ್ನ ಕೈಲಿ ಆಗುದಿಲ್ಲ. ಸಾಹೇಬ್ರ ನಿಮ್ ಕೈ ಮುಗಿತೀನ್ರಿ, ಇರಕ್ಕೆ ಒಬ್ಬಾಕಿ ಹೆಂತ್ರಿ ನನಗ ಸ್ವಲ್ಪ ತಿಕ್ಕುದ್ರಾಗ ಹೆಚ್ಚಕಮ್ಮಾಗಿ ಏನಾರೇ ಮಾಡ್ರಿ ಅನ್ನೋದು. ಹಾ ರೀ, ಒಂದ್ ಸ್ವಲ್ಪ ಹುಷಾರ್ಲಿ ತಿಕ್ಕಸ್ರಿ. ನನ್ ಮ್ಯಾಗ ಭಾಳ ಜೀವ ಅದಾಳ್ರಿ, ಆಕಿನ ಬಿಟ್ಟು ನಾ ಇರಂಗಿಲ್ಲ, ನನ್ ಬಿಟ್ಟು ಆಕಿ ಇರುದಿಲ್ರಿ.
ಗೊತ್ತಾಗ್ಯದ ನೀ ಹೆಂಡತಿ ಮೇಲೆ ಜೀವದಿ ಅನ್ನೋದು ಗೊತ್ತಾಗ್ಯದ. ಈ ನಮೂನಿ ಪೇಷಂಟ್ ಆಗ್ಬೇಕಾದ್ರೆ ನೀನ ಕಾರಣಪ್ಪ. ಅದಕ್ಕೆ ಒಂದೇ ದಿನ ಹಾಕಿ ನನ್ನ ಹತ್ರ ಇಲ್ಲಿ ಅಡ್ಮಿಟ್ ಆಗಿ ಆ ನಮ್ಮ ಕಂಪೌಂಡ್ ಅದಾನ, ಎಂತಿಂತ ಹೆಣ್ಮಕ್ಳಿಗೆ ಏನೇನೋ ಆದದ್ದನ್ನು ಸುದ್ದಿ ಮಾಡಿ ಕಳ್ಸ್ಯಾನವ.
ಇರ್ಲಿ. ಹೌನ್ ಹಾ ರೀ,
ನನಕ್ಕಿಂತ ಶಾಣೆ ಹೋದನವ.
ಹೌದಲ್ರಿ?
ಹಾ, ಅದಕ್ಕೆ ಅವ ಎಲ್ಲ ನೋಡ್ತಾನ, ನಿನ್ನ ಹೆಂಡತಿಗೆ ಎಲ್ಲ ಸುದ್ದಿ ಮಾಡ್ತಾನ.
ಆಯ್ತು
ಮರುದಿನ ನೀನು ಕರ್ಕೊಂಡು ಮುಂಜಾನೆ ಎದ್ದು ಹೋಗು.
ಆಯ್ತು ಹೇಳ್ರಿ, ಆಯ್ತು ರೀ.
ಆ ಬರ್ಲ್ಯಾ, ಚಿಂತೆ ಮಾಡ್ಬೇಡ.
ಅಲ್ಲಲ್ರಿ ಸರ, ನನಗೂ ಸ್ವಲ್ಪ ಚೆಕ್ ಮಾಡ್ಬೇಕಾಗಿತ್ರಿ.
ಆ ಏನಾಗ್ಯದ
ನನಗೂ ಸ್ವಲ್ಪ ಸ್ವಲ್ಪ ಮೈಯ ಕೈಯ ಒಂದ್ ನಮೂನಿ ಜಡ್ಡೆ ಅದ್ರಿ ನನಗ.
ನೋಡು, ನನಗ ಒಮ್ಮೆ ಇಬ್ಬಿಬ್ಬರದು ಸುಧಾರ್ಸಕ್ ಆಗಲ್ಲ. ಈಗ ಆಕೆದು ಸುದ್ದ ಆಗ್ಲಿ, ಆಮೇಲೆ ನಿಂದು ಸುದ್ದಿ ಮಾಡ್ತೀನಿ.
ಅಲ್ರಿ, ನಾ ಹೇಳ್ತೀನಿ ಅದಕ್ಕೆ ಔಷಧಿ ಕೊಟ್ರಿ ಅಂತ.
ಏ ತಗೋ,
ಹಂಗಲ್ರಿ, ನಾ ನನ್ಗ ಏನಿಲ್ರಿ, ಊಟ ಮಾಡಿ ರಾತ್ರಿ ಒಂಬತ್ತು ಹತ್ತು ಆಯ್ತಂದ್ರ ನಿದ್ದಿನೇ ಬರ್ತದ್ರಿ.
ಏನಾಗಕತ್ತದ? ಹಾ ಹಾ
ಮತ್ತ ಮುಂಜಾನೆ ಹತ್ತಕ್ಕ ಹೊಟ್ಟೆ ಹಸಿ ಹಸಿತದ್ರಿ.
ಹಾ ಹಾ ಹಾ
ಅದಕ್ಕ ಎಲ್ರ ಕೂತ್ನಪ್ಪ ಅಂದ್ರ ಕುಂಡ್ರಂಗ ಆಗುದಿಲ್ರಿ, ನಿತ್ರ ನಿಂದ್ರಂಗ ಆಗುದಿಲ್ರಿ.
ಓಡಾಡ್ದಂಗ ಆಗತ್ತಾನೆ, ಹೌದಲ್ಲ?
ಹ್ಞೂ ಹ್ಞೂನ್ರಿ.
ಇದನ್ನ
ಅಲ್ರಿ, ಹೊತ್ತು ಮುನ್ಗಾನ ನನಗ ನಿದ್ದೆ ಬರ್ಲತ್ತದ, ಅದೇ ಆಗಬಾರ್ದ್ರಿ. ರಾತ್ರಿ ನಿದ್ದೆ ಬರ್ಲತ್ತದ್ರಿ ನನಗ.
ತೊಂಬ ಲೇ, ದಿನಕ್ಕೆ ಮೂರು ಬಾಳೆಹಣ್ಣು ಮೂರು ದಿನ ತಿನ್ನು, ತಾನ ಸುದ್ದಾಗತ್ತ ಹೋಗು.
ಹ್ಞೂ, ಹಂಗಾರ ರಾತ್ರಿ ನಿದ್ದೆ ಬರುದಿಲ್ರಿ.
ಎಲ್ಲ ಬರ್ತದ, ಎಲ್ಲ ಆಗ್ತದ, ಹೋಗು.
ಮತ್ತ ಮುಂಜಾನೆ ಹಸು ಆಕತಿ, ಹೆಂಗ್ ಮಾಡುದ್ರಿ?
ಅಯ್ಯೋ, ಇವನು ಅವನ ಹಸು ಆದ್ರ ಅಲ್ಲಿ ಅದನ ಸುದ್ದಿ ಮಾಡ್ತಾನ.
ಹಾ,
ನಾವ್ ಒಂದ್ ಜರ ಅರ್ಜೆಂಟ್ ಹೋಗ್ಬೇಕು, ಅಲ್ಲಿ ನಮ್ಮ ಹೆಣ್ಮಕ್ಳು ಕಾಯ್ತಿರ್ತಾರ.
ಅಂದ್ರೆ ಈಕಿನ ಇಲ್ಲೇ ಬಿಟ್ಟು ಹೋಗುಣ್ರಿ ಈಗ?
ಮತ್ತೇನು ಎತ್ಕೊಂಡು ಹೋಗ್ಬೇಕಂದ ಏನ?
ಸರ ಸರ ಟೈಮ್ ಐತಲ್ರಿ, ಹೋಗ್ಬೇಕಿಲ್ರಿ, ನಾ ನೋಡ್ಕೊತಿದ್ನೆ.
ಆತು ಮರೆ, ನಿನಗ ಬಿಟ್ಟು ಹೊಂಟಿನು.
ಸರ್ ಏನಂತ ಸ್ವಲ್ಪ ಹೇಳ್ರಿ, ನಾ ನೋಡ್ತೀನಿ ಹೇಳ ಹೆಂಗ್ ಮಾಡ್ಬೇಕು.
ಹೇಳಕ್ ಏನೈತಿಲ್ಲ, ಆಕಿದ ಗಂಟು ಸರ್ದದಂತ, ಅದೊಂದ್ ಜರ ಸುದ್ದಿ ಮಾಡುದು.
ಹಾ ರೀ ಸರ್, ನಂಗೆ ಗೊತ್ತಾಯ್ತು ನಾ ಸುದ್ದಿ ಮಾಡ್ತೇನ್ರಿ. ಹಾ ರೀ ಸರ್.
ಹಾ, ಗಂಟು ಆಪ.
ಸರ್ ನಿಮ್ಗೇನು ಕೆಲ್ಸ ಇಲ್ಲ?
ಇಲ್ಲೇ ನಾನು ಇಲ್ಲೇ ಹೊರಗೆ ಬಿಡ್ತೇನೆ,
ರೀ ಇವ ನೋಡಾಕ್ ಇಟ್ಟದ, ನಾ ಇವ ಏನ್ ಸುದ್ದ್ ಮಾಡ್ತಾನ್ರಿ?
ಬಾಯಾರ ನೋಡಕ್ ನಾನು ಇಷ್ಟೇ ಕಾಣ್ತೀನಿ, ತಿಕ್ಕದ್ರಾಗ ಎತ್ತಿದ ಕೈ ಇದ್ದಿ ನಾನು. ಇವತ್ತೊಂದ್ ದಿನ ನಿಮ್ನೆಲ್ಲ ಸುದ್ದಿ ಮಾಡಿ ಕಳಿಸ್ತೀನಿ ಬಿಡ್ರಿ.
ಬಾಬಾ, ಬಹಳ ತನ ನಿಂದ್ರು ಬೇಡ, ಹುಡುಗಿ ಎದಿ ಹೊಡಿತದ. ಏ, ನಾವ್ ಹೊರಗ್ ಹೋಗ್ತೀವಿ, ಬಾಗ್ಲ ಹಾಕೋ.
ಹಾ ಸರ ನಡ್ರಿ ಸರ್, ನನ್ ಕೆಲ್ಸ ನಡ್ರಿ.
ನಡಿ ನಡಿ.
ಏನ್ ಆಗಂಗಿಲ್ಲ.
ಹಾ,
ನೀವ್ ನೀವ್ ಇಲ್ಲೇ ಇರ್ರಿ.
ಮೇಡಮ್ ಅವ್ರ, ನಾ ಅದೀನ್ರಿ.
ಅವೆಲ್ಲ ಇರ್ತಾನ, ಹೊರಗೆ ಇರ್ತಾನ, ನಡೀನಿ. ಪೇಷಂಟ್ಗೆ ಬಾಳ ಕಾಡಿಸ್ಬಾರ್ದು, ಚಿಂತೆ ಮಾಡ್ಬೇಡ, ಅವ ಇರ್ತಾನ. ಹ್ಮ್ ನಾ ಎಲ್ಲ ನೋಡ್ತೀನಿ.
ಸರ, ನಾ ನೋಡ್ಕೊತೀನಿ ಬಿಡ್ರಿ.
ಮತ್ ನಾ ಎದಕ್ಕ?
ಟೈಮ್ ಡ್ಯೂಟಿ ಮೇಲೆ ನಡ್ರಿ ಸರ.
ಅಲ್ಲ, ನಂಗ ಮಾಡ್ತೀಯಲ್ಲಿ.
ಬಾಗ್ಲಕ್ಕಂದ್ರಿ ಸ್ವಲ್ಪ ಬ್ಯಾಡ್ ಬಿಡ್ರಿ, ನಾನೇ ಹಾಕತ್ತೀನಿ.